ಬೆಂಗಳೂರು ಅವರು ಬಿಡುಗಡೆ ಮಾಡಿರ್ತಕ್ಕಂಥ SSLC 2023-24ನೇ ಸಾಲಿನ ಇಂಗ್ಲಿಷ್ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ಅಪ್ ಟು ಒಂದರಿಂದ ಕಡೆಯ ಪ್ರಶ್ನೆವರೆಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷ್, SS, maths ಈ ನಾಲ್ಕು ವಿಷಯಗಳಲ್ಲಿ ನಾನು ಹಾಕಿದ್ದೆ. ಇವಾಗ ಸೈನ್ಸ್ ಒಂದು ಮಾತ್ರ ಹಾಕಬೇಕಾಗಿತ್ತು. ಅದಾದ ನಂತರ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಎಲ್ಲ ಕೀ ಆನ್ಸರ್ಸ್ ಅಪ್ಲೋಡ್ ಆಯಿತು. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ಪಾಠದ ಕ್ವಶನ್ ಆನ್ಸರ್ಸ್ಗಳ ಸಹಿತ ಎಲ್ಲ ವಿಷಯದಿದ್ದಾವೆ. ಆ ಪ್ಲೇಲಿಸ್ಟ್ ಲಿಂಕ್ಗಳನ್ನು ಒಂದ್ಸರಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಸಿಟ್ ಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ಎಸ್, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ ಕೀ ಆನ್ಸರ್ಸ್ಗಳನ್ನು ನೋಡುವ. ಸೊ ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗೆ ಹೋಗೋದಾದರೆ ಗ್ರಾಮರ್ ಸೆಕ್ಷನ್ನಿಂದ ನಾಲ್ಕು ಕ್ವಶನ್ಸ್ ಇದ್ದಾವೆ. First one, "Children have to play cricket" ಅಂತ ಇದೆ. ಕರೆಕ್ಟಾಗಿರ್ತಕ್ಕಂಥ ಕ್ವಶನ್ ಟ್ಯಾಗ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ಆಪ್ಷನ್ ಬಿ don't they ಅಂತಕ್ಕಂಥದ್ದು ಆಗ್ತದೆ. ಸೊ don't they ಅಂತಕ್ಕಂಥದ್ದು ಕರೆಕ್ಟಾಗಿರ್ತಕ್ಕಂಥ ಆನ್ಸರ್ ಆಗಬೇಕು. ಪ್ರಶ್ನೆ 2, ಇಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಲ್ಯಾಂಗ್ವೇಜ್ ಫಂಕ್ಷನ್ ಯಾವುದು ಅಂತ ಕೇಳಿದ್ದಾರೆ. "I will not be able to come" ಅಂತಕ್ಕಂಥದ್ದು ಇದೆ. ಸೊ ಇದಕ್ಕೆ ಯಾವ ಒಂದು ಕರೆಕ್ಟ್ ಆಗಿರ್ತಕ್ಕಂಥ ಲ್ಯಾಂಗ್ವೇಜ್ ಫಂಕ್ಷನ್ ಸುಟೇಬಲ್ ಆಗ್ತದ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಬರ್ತದ ಸ್ನೇಹಿತರೆ, yes, option number C, polite refusal ಅಂತಕ್ಕಂಥದ್ದಿದೆ. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 3. ಎಸ್, ಕರೆಕ್ಟ್ ಆಗಿರ್ತಕ್ಕಂಥ ಯಾವುದು ಅಪ್ರೋಪ್ರಿಯೇಟ್ ವರ್ಡ್ಸ್ ಅಲ್ಲಿ ಸುಟೇಬಲ್ ಆಗ್ತದೆ ಅಂತ ಏನು ಮಾಡಿದ್ದಾರೆ, ಕೇಳಿದ್ದಾರೆ. ಸೊ ಅದರಲ್ಲಿ ಲಾಸ್ಟ್ ಸೆಂಟೆನ್ಸ್ ಇದೆ ನೋಡಿ, "If you had come yesterday, you dash met my friend" ಅಂತ ಇದೆ. ಸೊ ಥರ್ಡ್ದಲ್ಲಿ ಆನ್ಸರ್ಸ್ ಬಂದ್ಬಿಟ್ಟು ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ವುಡ್ have ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 4, ಕರೆಕ್ಟ್ ಆಗಿರ್ತಕ್ಕಂಥ ಪ್ಯಾಸಿವ್ ವಾಯ್ಸ್ ಫಾರ್ಮ್ ಏನಾಗ್ತದೆ ಅಂತ ಕೇಳಿದ್ದಾರೆ. ಅಲ್ಲಿ ಲಾಸ್ಟ್ ಸೆಂಟೆನ್ಸ್ ಇದೆ, ಅಮ್ಮ S Harish waters the plants ಅಂತಕ್ಕಂಥದ್ದು ಇದೆ. ಸೊ ಇದಕ್ಕೆ ಕರೆಕ್ಟ್ ಆಗಿರ್ತಕ್ಕಂಥ ಪ್ಯಾಸಿವ್ ಫಾರ್ಮ್ ಯಾವ್ದಾಗ್ತದೆ ಅಂತ ಕೇಳಿದ್ರು. ದ ಫೋರ್ತದಲ್ಲಿರ್ತಕ್ಕಂಥದ್ದು option C, "The plants are watered by Harisha" ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು do as directed ಇದೆ. 12 ಕ್ವಶನ್ಸ್ ಆಗ್ತವೆ, ಪ್ರತಿ ಕ್ವಶನ್ಗೆ 1 mark. Fifth question, "Which one of the following words has two syllables" ಅಂತ ಕೇಳಿದ್ದಾರೆ. ಸೊ ಫಿಫ್ತ್ದಲ್ಲಿ ಆನ್ಸರ್ಸ್ ನೋಡೋದಾದ್ರೆ ಅಗೇನ್ ಅಂತಕ್ಕಂಥದ್ದು ಟೂ ಸಿಲಾಬಲ್ ವರ್ಡ್ ಆಗ್ತದೆ. ಕ್ವಶನ್ ನಂಬರ್ 6 ಅಲ್ಲಿ ಕೊಲಾಕೇಟಿವ್ಗಳನ್ನು ಫೈಂಡ್ ಮಾಡ್ಲಿಕ್ಕೆ ಹೇಳಿದ್ರು. ಟೇಬಲ್ ಅಂತ ಇದೆ. ಸೊ ಗೊತ್ತಾಗ್ತದೆ ಟೇಬಲ್ ಅಂತಕ್ಕಂಥದ್ದು ಯಾವುದು ಆಗ್ತದ ಅಂತಕ್ಕಂಥದ್ದು ಬರಿತೀರಿ, ಟೇಬಲ್ ಲ್ಯಾಂಪ್ ಅಂತಕ್ಕಂಥದ್ದು. So there is a right answer. Next, fill in the blank with appropriate ಪ್ರಿಪೋಸಿಷನ್ಸ್ಗಳನ್ನ ಕೇಳಿದ್ರು. Raghava lives Anepalya in Bengaluru, Anepalya in Bengaluru ಅಂತ ಕೇಳಿದ್ದಾರೆ. So the right one is the at ಅಂತಕ್ಕಂಥದ್ದು ರೈಟ್ ಆನ್ಸರ್. ಕ್ವಶನ್ ನಂಬರ್ 8 ಅಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಆರ್ಟಿಕಲ್ಗಳನ್ನ ಕೇಳಿದ್ದಾರೆ. Seema has dash house in the city ಅಂತ ಕೇಳಿದ್ದಾರೆ. So the right answer is the a ಅಂತಕ್ಕಂಥದ್ದು, it means A ಅಂತಕ್ಕಂಥದ್ದು right one. Question number 9, suitable ಲಿಂಕರ್ಗಳನ್ನ ಹಾಕಬೇಕು. The can't win the match dash they play as a team ಅಂತ ಕೇಳಿದ್ದಾರೆ. ಸೊ ಕರೆಕ್ಟ್ ಆನ್ಸರ್ ಏನಾಗ್ತದಪ್ಪ ಅಂತಂದ್ರೆ ಅಂಟಿಲ್ ಆರ್ ಅನ್ಲೆಸ್ ಅಂತಕ್ಕಂಥದ್ದು ಅಲ್ಲಿ ಲಿಂಕರ್ ಹಾಕ್ಬೋದು.
ಟೆಂತ್ದಲ್ಲಿ ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ಇದೆ, ಬಿ ಪ್ಲಸ್ ಟೀಚ್ ಅಂತ ಇದೆ. ಸೊ ಅಲ್ಲಿ ಏನಾಗ್ತದಪ್ಪ ಅಂದ್ರೆ is teaching ಅಂತಕ್ಕಂಥದ್ದು ರೈಟ್ ಆನ್ಸರ್. 11th identify the parts of speech ಇದೆ. They had come to the city with high hopes ಅಂತ ಇದೆ. ಸೊ ಅದು ಏನಾಗ್ತದ ಅಂತ ಕೇಳಿದ್ದಾರೆ. So there is a high ಅಂತಕ್ಕಂಥದ್ದು ಅಡ್ಜೆಕ್ಟಿವ್ ಆಗ್ತದ. ಇದು ಪಾರ್ಟ್ಸ್ ಆಫ್ ಸ್ಪೀಚ್ ಅಲ್ಲಿ ಇತ್ತು. ಎಸ್, ನೆಕ್ಸ್ಟ್ ಅಲ್ಲಿರ್ತಕ್ಕಂಥದ್ದು ಕರೆಕ್ಟ್ ಫಾರ್ಮ್ ಅನ್ನ ಕೇಳಿದ್ದಾರೆ. ಅಪ್ರಿಷಿಯೇಟ್ ಅಂತ ಇದೆ. 11, 12ನೇ ಪ್ರಶ್ನೆಯಲ್ಲಿ ಅಪ್ರಿಸಿಯೇಷನ್ ಅಂತಕ್ಕಂಥದ್ದು 12ನೇ ಆನ್ಸರ್ ಆಗಬೇಕು. ಥರ್ಡ್ ಅಲ್ಲಿ ಪ್ರೇ ಅಂತಕ್ಕಂಥದ್ದು ನೌನ್ ಆಗಿ ಬರ್ತಕ್ಕಂಥ ಸೆಂಟೆನ್ಸ್ ಅನ್ನ ಯೂಸ್ ಮಾಡಬೇಕು. ಅಲ್ಲಿ ಏನ್ ಕೇಳಿದ್ದಾರೆ ಅಂತಂದ್ರೆ, yes, I am praying is God ಅಂತಕ್ಕಂಥದ್ದು ಬರೀಬೇಕು. I am praying every day is God ಅಂತಕ್ಕಂಥದ್ದು right one. Change into comparative degree ಕೇಳಿದ್ದಾರೆ. No other girl is as brave as Rajini in the class ಅಂತ ಇದೆ. So the right answer is one, no other girl is as brave as Rajini in the class ಅಂತಕ್ಕಂಥದ್ದು ರೈಟ್ ಒನ್ ಆಗಬೇಕು. ಸಿ, ಕ್ವಶನ್ ನಂಬರ್ 15 ಇದೆ. ಐಡೆಂಟಿಫೈ the infinitive ಕೇಳಿದ್ದಾರೆ. ಸೊ ಗೊತ್ತಾಗ್ತದ, ಟು ಪ್ಲಸ್ ಮಾರ್ಕೆಟ್ ಆಗ್ತದಲ್ಲ. ಸೊ ಯಾವ್ದು ಅಂತಂದ್ರೆ ಎಸ್, ಟು ಬೈ ಅಂತಕ್ಕಂಥದ್ದು. ಯಾಕಂದ್ರೆ ವರ್ಬ್ ಫಾರ್ಮ್ ಜೊತೆ ಏನಾಗಬೇಕು ಅಂದ್ರೆ ಟೂ ಸೇರಿಸಿದ್ರೆ ಇನ್ಫಿನಿಟ್ ಆಗ್ತದೆ. ಸೊ ಟು ಬೈ ಅಂತಕ್ಕಂಥದ್ದು ರೈಟ್. ಅಲ್ಲಿ ಇನ್ಫಿನಿಟಿವ್ಗಳನ್ನ ಎಸ್ ಚೂಸ್ ಮಾಡಿ ಬರಿಬೇಕು. ಇನ್ನು last, I am feeling tired now ಅಂತ ಇದೆ. ಇದನ್ನ ರಿಪೋರ್ಟೆಡ್ ಸ್ಪೀಚ್ಗೆ ಕನ್ವರ್ಟ್ ಮಾಡಬೇಕು. ಸೊ 16ದಲ್ಲಿ ಆನ್ಸರ್ಸ್ ನೋಡೋದಾದ್ರೆ, yes, Suma told her mother that she was a feeling tired then ಅಂತಕ್ಕಂಥದ್ದು ಇದೆ. ಇನ್ನು ಮೇನ್ ಕ್ವಶನ್ ಥರ್ಡ್ ಅಲ್ಲಿ 17ಗೆ ಹೋಗೋದಾದ್ರೆ ಎಡಿಟಿಂಗ್ ಇದೆ. ಇಲ್ಲಿ Narendra was a very intelligent and learn his lessons quick ಅಂತ ಇದೆ. ಇಲ್ಲಿ spelling mistakes to be corrected ಅಂತ ಕೇಳಿದ್ದಾರೆ. ಅಲ್ಲಿ ಇಂಟೆಲಿಜೆಂಟ್ ಅಂತಕ್ಕಂಥದ್ದು ಸ್ಪೆಲ್ಲಿಂಗ್ ಕರೆಕ್ಟಾಗಿ ಅಲ್ಲಿ ಇರಲಿಲ್ಲ, ಅದನ್ನು ಹಾಕಬೇಕು ಒಂದೇದು. ಸೆಕೆಂಡ್ ಏನು ಕೇಳಿದ್ದಾರೆ ಅಂದರೆ ಅಡ್ವರಬಲ್ ಮಿಸ್ಟೇಕ್ ಕರೆಕ್ಟೆಡ್ ಅಂತ ಕೇಳಿದ್ದಾರೆ. ಅಲ್ಲಿ ಏನು ಹಾಕಬೇಕು? ಕ್ವಿಕ್ಲಿ ಅಂತಕ್ಕಂಥದ್ದು ಹಾಕಬೇಕು. ಕ್ವಿಕ್ ಅಂತಕ್ಕಂಥದ್ದು ತಪ್ಪದ, ಸೊ ಕ್ವಿಕ್ಲಿ ಅಂತಕ್ಕಂಥದ್ದು ಹಾಕಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಏಳು ಕ್ವಶನ್ಸ್ಗಳು ಎರಡು ಅಂಕದ ಇರ್ತವೆ. So 18 question, how did Swami become hero overnight ಅಂತ ಇದೆ. ಆಲ್ರೆಡಿ ನೀವೆಲ್ಲ ಉತ್ತರಗಳು ನಿಮಗೆ ಗೊತ್ತಿದಾವ ಅಂತ ಅನ್ಕೊಂಡಿದ್ದೀನಿ. ಇರಲಿಲ್ಲ ಅಂದ್ರೂ ಕೂಡ ಪಾಸ್ ಮಾಡಿ ಅವುಗಳನ್ನು ನೋಡ್ಕೊಡ್ರಿ. ಸೊ ನೋಡ್ಕೊಂಡು ಅದನ್ನು ಸ್ಟಡಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆನ್ಸರ್ಸ್ ಇದಾವೆ. ನಿಮ್ಮ ಪ್ರಿಪ್ರೇಟರಿಯಲ್ಲಿ, ನಿಮ್ಮ ಸೀರೀಸಲ್ಲಿ ಕೂಡ ಈ ಕ್ವಶನ್ಸ್ಗಳು ಬರ್ತಾವೆ, ಆ್ಯನ್ಯುವಲಲ್ಲಿನೂ ಕೂಡ ಬರಬಹುದು. 19, how did 14th Amendment to the US Constitution and Mahatma Phule influence Ambedkar ಅಂತ ಪ್ರಶ್ನೆ ಇದೆ. ಸೊ ಇದು ಏನಾಗಿತ್ತಪ್ಪ ಅಂದರೆ 19th ಕ್ವಶನಲ್ಲಿ ಆಗಿರ್ತಕ್ಕಂಥ ಆನ್ಸರ್ಸ್ ಇತ್ತು. ನಾನು ಬಹಳ ಡಿಸ್ಕಸ್ ಮಾಡಲ್ಲ, ಯಾಕಂದರೆ ಬಹಳ ಟೈಮ್ ವೇಸ್ಟ್ ಆಗ್ತದೆ. So just only see the answers. ನಾವು question number 20, how did Satish Gujral become a great artist ಅಂತ ಕೇಳಿದ್ದಾರೆ. ಸೊ ಅವ್ರ ಬಗ್ಗೆ ಇರ್ತಕ್ಕಂಥ ಇದು ಆನ್ಸರ್ ಇತ್ತು. See that answer.
Move to 21st question. Why were the technical experts summoned by the three super powers ಅಂತ ಕೇಳಿದ್ದಾರೆ. So 21st answers, the three nuclear powers wanted to sign an agreement to stop the test of nuclear weapons. There was a possibility that one of them could secretly conduct a test. Detecting the violation was the problem ಅಂತಕ್ಕಂಥದ್ದು ಬರೀಬೇಕು. Next, physical appearance of jazz player was a different from his talent, justify ಅಂತ ಕೇಳಿದ್ದಾರೆ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಮತ್ತೆ ರಿಪೀಟೆಡ್ ಆಗ್ತಕ್ಕಂಥ ಕ್ವಶನ್ಸ್ ಇದೆ. ಇಲ್ಲಿ ಜಾಸ್ ಪ್ಲೇಯರ್ದಿಂದ ಫಿಸಿಕಲ್ ಅಪಿಯರೆನ್ಸ್ ಕ್ವಶನ್ಸ್ ಯಾವತ್ತೂ ಕೂಡ ಕೇಳ್ತಾರೆ. ನೆಕ್ಸ್ಟ್ 23ದಲ್ಲಿ what a suspicion did the police have about the mysterious parcel? How did the sub inspector Patil help Mohan's family ಅಂತ ಕೇಳಿದ್ದಾರೆ. ಸೊ ಇದು ಏನಾಗಿತ್ತಪ್ಪ ಅಂತಂದ್ರೆ ಆನ್ಸರ್ಸ್ ಇಲ್ಲಿದೆ ನೋಡಿ, ಇದು ಆನ್ಸರ್ಸ್ ಇತ್ತು. Next question number, how was Dolma described the preparedness for the task of scaling Mount Everest ಅಂತ ಕೇಳಿದ್ದಾರೆ. ಸೊ ಇದ್ರದ್ದು ಏನಾಗಿತ್ತಂದ್ರೆ ಇದು ಆನ್ಸರ್ಸ್ ಇತ್ತು ಡೋಲ್ಮಾ ಬಗ್ಗೆ ಇರ್ತಕ್ಕಂಥದ್ದು. See the answers. Next, how did the writer describe the introvert Hanifa ಅಂತ ಕೇಳಿದ್ದಾರೆ. ಇದು ಕೂಡ ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದಿತ್ತು. And introvert Hanifa began to make friends only by the time he was at 14 years of age. He would often go out of his way to help a people because that gave him a certain kind of joy ಅಂತಕ್ಕಂಥದ್ದು ಆನ್ಸರ್ ಇದೆ. Next, what changes came over Wangixia as the bird of happiness caressed them ಅಂತಕ್ಕಂಥದ್ದು ಇದೆ. ಸೊ ಇದು ಏನಾಗಿತ್ತಪ್ಪ ಅಂತಂದರೆ ಅದ್ರದ್ದು ಆನ್ಸರ್ ಇತ್ತು, as the bird of happiness ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ನಾವು ಏನು ಮಾಡೋಣ ಅಂತಂದರೆ ಮೂರು ಅಂಕದ ಪ್ರಶ್ನೆಗೆ ಹೋಗೋಣ. ಐದಾರು ವಾಕ್ಯಗಳ ಉತ್ತರಗಳನ್ನ ಬರಿಬೇಕು. ಸೊ ಫಸ್ಟ್ ಅಲ್ಲಿ ರೋಮಾ ತಲ್ರೇಜಾ ಮತ್ತು ಬಾಲೇಶ್ವರ್ ಮಿಶ್ರಾ ಅವ್ರ ಬಗ್ಗೆ ಪರ್ಸನಲ್ ಡೀಟೇಲ್ಸ್ಗಳನ್ನ ಬರಲಿಕ್ಕೆ ಹೇಳಿದ್ದಾರೆ. ಸೊ ಇದು ಏನಾಗಿತ್ತಪ್ಪ ಅಂದರೆ ಅವರ ಪರ್ಸನಲ್ ಡೀಟೇಲ್ಸ್ಗಳನ್ನ ಕೊಡ್ತಕ್ಕಂಥ ಆನ್ಸರ್ಸ್ಗಳನ್ನ ಇತ್ತು. C, give us some instance to show that the land has a more patience according to the poet Marina de Bellegarde ಅಂತಕ್ಕಂಥದ್ದು ಕೇಳಿದ್ದಾರೆ. ಸೊ ಇದು ಏನಾಗಿತ್ತಪ್ಪ ಅಂದರೆ ಅವ್ರದ್ದು ಆನ್ಸರ್ ಇತ್ತು 26 ಕ್ವಶನ್ಸ್. ನೆಕ್ಸ್ಟ್ RCಗಳಿದಾವೆ. We have learn to love them these Americans ಅಂತ ಕೇಳಿದ್ದಾರೆ. ಸೊ ಈ RCದು ಏನಾಗಿತ್ತಪ್ಪ ಅಂತಂದರೆ ಆಲ್ರೆಡಿ ಇಲ್ಲಿ 27ನೇ RC ಇದೆ, ಅದ್ರ ಉತ್ತರ ನೋಡಿ. ನೆಕ್ಸ್ಟ್ 28ರಲ್ಲಿ he will come tomorrow morning with the tabla ustad and they will play for you ಅಂತಿದೆ. Next, a light finally flickering rising up and down look ಅಂತಕ್ಕಂಥದ್ದು ಇದೆ. ನೆಕ್ಸ್ಟ್ 13ದಲ್ಲಿ I will be writing no letters, I will be posting no mail ಅಂತಕ್ಕಂಥದ್ದು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು RC ಆದ ನಂತರ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆಗಳಿದ್ದಾವೆ. ಪ್ಯಾರಾಗ್ರಾಫ್ಗಳನ್ನ ಪ್ರೊಫೈಲ್ಗಳನ್ನ ಪ್ಯಾರಾಗ್ರಾಫಲ್ಲಿ ಬರೀಬೇಕಾಗಿತ್ತು. ಡಾಕ್ಟರ್ ಪವನ್ RS ಅವರ ಬಗ್ಗೆ ಇರ್ತಕ್ಕಂಥ ಪ್ರೊಫೈಲ್ ಇತ್ತು. ಸೊ ಈ ಪ್ರೊಫೈಲನ್ನು ತಾವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಸೊ ಈ ಥರ ಬರೀಬೇಕಿತ್ತು. This is a profile of Doctor Pavan RS. His a place is Valgere. His a date of birth is 10th August 1994. His a Is MBBS MS. His profession is a senior doctor in Victoria Hospital. His hobbies is reading a books. Reasons for his popularity are simple, honest, helps a poor and a needy ಅಂತಕ್ಕಂಥದ್ದು ಬರಿಬೇಕು. 32ದಲ್ಲಿ A Fine Day of Summer ಅಂತಕ್ಕಂಥದ್ದು ಕ್ಲೂಸ್ ಕೊಟ್ಟಿದ್ದಾರೆ. ಈ ಸ್ಟೋರಿಯನ್ನು ತಾವೇನು ಮಾಡ್ಬೋದಾಗಿತ್ತು, ಬರಿಬಹುದಾಗಿತ್ತು. ಅಲ್ಲೇ ಕ್ಲೂ ಇರ್ತಕ್ಕಂಥದ್ದಲ್ಲಿ ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೀವರ್ಡ್ಸ್ಗಳನ್ನು ಸೇರಿಸಿ ನೀವು ಸಹಿತ ಒಂದು ಸ್ಟೋರಿಯನ್ನು ಏನು ಮಾಡಬೇಕಾಗ್ತದಪ್ಪ ಅಂದರೆ ಬಿಲ್ಡನ್ನು ಮಾಡಬೇಕು. ಇನ್ನು ಪಿಕ್ಚರ್ ಡಿಸ್ಕ್ರಿಪ್ಷನ್ ಮಾಡಬೇಕಾಗದ. ಆಲ್ರೆಡಿ ಇದು ರೈಲ್ವೆ ಸ್ಟೇಷನಲ್ಲಿ ಇರ್ತಕ್ಕಂಥದ್ದು, ಓಕೆನಾ? ಸೊ ರೈಲ್ ಹೋಗ್ತಾ ಇದೆ. ಸೊ ಇದನ್ನು ತಾವೇನು ಮಾಡ್ಬೋದು, ಈ ಥರ ಬರಿಬೋದು. A picture worth a thousand words. This is a picture of old railway station. There is a train in the picture. The platform is empty. Only two passengers are there in the platform. The train is also very old. The railway station is passengers bridge. I like the railway station. I like to like traveling train ಅಂತಕ್ಕಂಥದ್ದು ಬರಿಬೇಕು. ಇನ್ನು 34ರಲ್ಲಿ ಕೋಟ್ ಫ್ರಮ್ ಮೆಮರಿ ಇದೆ. The quality of ಮರ್ಸಿದು ಸ್ಟಾನ್ಸಾಗಳನ್ನು ಕೊಟ್ಟಿದ್ದಾರೆ, ಅದನ್ನು ಸಹಿತ ಸೊ ನೋಡ್ಕೊಡ್ರಿ. ಇನ್ನು ಮುಂದೆ ಎಸ್ ಪ್ಯಾಸೇಜ್ ಇತ್ತು. ಸೊ 35ದಲ್ಲಿ ಎ ಮತ್ತು ಬಿದಲ್ಲಿ ಆಲ್ರೆಡಿ ಪ್ಯಾಸೇಜ್ಗೆ ಆನ್ಸರ್ಸ್ಗಳನ್ನ ಕೊಟ್ಟಾಯಿತು. ಇನ್ನು ಲಾಸ್ಟ್ ನಿಮಗೆಲ್ಲ ಗೊತ್ತಿದೆ, ರಸ್ಕಿನ್ ಬಾಂಡ್ ಅವ್ರ ಬಗ್ಗೆ 36 ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು. ಎಸ್, 36ನೇ ಪ್ರಶ್ನೆಗಳೆಲ್ಲದು ಏನಾಗಿತ್ತಪ್ಪ ಅಂತಂದರೆ ರಸ್ಕಿನ್ ಬಾಂಡ್ ಅವರ ಬಗ್ಗೆ ಇರ್ತಕ್ಕಂಥ ಗ್ರ್ಯಾಂಡ್ ಮದರ್ಸ್ ಕ್ಲೈಂಬ್ಸ್ ಟ್ರೀದಿಂದ ಇದೆಯಲ್ಲ, ಸೊ ಅದು ಏನಾಗಿತ್ತಪ್ಪ ಅಂದರೆ ಪದ್ಯ ಇದೆ. ಸೊ ಇದನ್ನು ಕೂಡ ತಾವೇನು ಮಾಡ್ಬೋದು, ಗ್ರ್ಯಾಂಡ್ ಮದರ್ ಕ್ಲೈಂಬ್ಸ್ ಟ್ರೀದು ಸಮರಿಗಳನ್ನು ಬರೆದ್ರೆ ಸಹಿತ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಏನು ಕೇಳಿದ್ದಾರೆ, ಮೂರು ಕ್ವಶನ್ ಕೇಳಿದ್ದಾರೆ ನೋಡಿ. ವಿ.ಕೆ. ಗೋಕಾಕ್ ಅವ್ರ ಬಗ್ಗೆ ಮದರ್ ಆಫ್ ಇಂಡಿಯಾದಿದೆ. ಸೊ ಅದು ಕೂಡ ತಾವುಗಳು ಬರಿಬೋದಿತ್ತು. ಮೂರರಲ್ಲಿ ಎನಿ ಒನ್ ನಿಮಗೆ ಬರಲಿಕ್ಕೆ ಕೇಳಿದ್ದಾರೆ ಸಮರಿಗಳಲ್ಲಿ. ಲಾಸ್ಟ್ ಬೆಲೆಡ್ ಆಫ್ ಟೆಂಪೆಸ್ಟ್ಗಳನ್ನು ಸಹಿತ ಕೇಳಿದ್ದಾರೆ. ಸೊ ಅದ್ರದ್ದು ಕೂಡ ನಾವೇನು ಮಾಡಿದ್ದೀವಿ, ಬೆಲೆಡ್ ಆಫ್ ಟೆಂಪೆಸ್ಟ್ಗಳನ್ನು ಕೊಟ್ಟಿದ್ದೀವಿ. ಇನ್ನು ಲಾಸ್ಟ್ ಎಸ್ 37ರಲ್ಲಿ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಅಂತಕ್ಕಂಥದ್ದು ಎಸ್ಸೇ ಇದೆ. ಓಕೆ, ಚಂದ್ರಯಾನ ಥರ್ಡ್ ಅಂತಕ್ಕಂಥದ್ದಿದೆ. ಆಮೇಲೆ ಮಾಸ್ ಮೀಡಿಯಾ ಇದೆ. ಅದನ್ನು ಸಿಂಪಲ್ ಒಂದು 10-15 ಲೈನ್ಸಲ್ಲಿ ಬರೆದ್ರು ಕೂಡ ಸರಿ ಉತ್ತರ ಆಗ್ತದೆ. ಇನ್ನು ಲಾಸ್ಟ್ ಇರ್ತಕ್ಕಂಥದ್ದು 38 ಇದೆ, ಲೆಟರ್ ರೈಟಿಂಗ್ ಇದೆ. ಸೊ ಫಸ್ಟ್ ಒಂದು ಎಸ್ ರೈಟ್ ಅ ಲೆಟರ್ ಟು ಫಾದರ್ಗೆ ಬರೀತಕ್ಕಂಥ ಲೆಟರ್ ಇದೆ. 5000 ಎಜುಕೇಷನಲ್ ಎಕ್ಸ್ಕ್ಯೂರೆನ್ಸಸ್ಗೆ ಸೊ ಮನಿ ಸೆಂಡ್ ಮಾಡ್ತಾ ಪದ್ಯಗಳನ್ನು ಬರಿಬೇಕಿತ್ತು. ಫಸ್ಟ್ ಫ್ರಾಮ್ ಅಡ್ರೆಸ್ ಬರಿತೀರಿ, ಡೇಟ್ ಬರಿತೀರಿ, ಲೆಟರ್ ಆಫ್ the body ಬರೆದು ಲಾಸ್ಟ್ ಕನ್ಕ್ಲೂಷನ್ ಮಾಡ್ತೀರಿ. ಇನ್ನೊಂದಿದೆ, write a letter to your panchayat chairman to set a right road and drainage problem in your room ಅಂತಿದೆ area. So first from address, date, to salutation respected sir, subject ಬರಿತೀರಿ, letter of the body ಬರೆದು ಕನ್ಕ್ಲೂಷನನ್ನು ಮಾಡ್ತೀರಿ. ಇಷ್ಟೇ ಇತ್ತು SSLC ಇಂಗ್ಲೀಷ್ನ ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸ್ಗಳನ್ನ. ದಯಮಾಡಿ.